ಅಂತ ನಾವು ಭಾವಿಸ್ತೇವೆ. ಇಂತಹ ತೊಗಲುಗೊಂಬೆ ಆಟವನ್ನ ಪ್ರಸ್ತುತಪಡಿಸಲಿದ್ದಾರೆ ಶ್ರೀಯುತ ರಾಪರವರು.
ಶಂಕರ. ಶ್ರೀ ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ಥ ಜಂಬೂಫಲಸಾರಭಕ್ಷಿತಂ ಉಮಾಸುತ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ ನಮಸ್ತುತಿಯೇ. ಶಂಕರ. ಬಾರೋ ವಿಘ್ನೇಶ ನೀನು ಗಜವದನ, ಬಾರೋ ವಿಘ್ನೇಶ ನೀನು ಗಜವದನ. ಆಟಕ ನಿಟ್ಟ ಫಲ ನೋಟದಿ ಮೆರೆಯೋ ನೀನ. ಬಂದ ವಿಘ್ನಗಳನ್ನು ಚಂದಾಗಿ ದೂರ ಮಾಡು. ಬಾರೋ ವಿಘ್ನೇಶ ನೀನು ಗಜವದನ. ಭೋದೇವ, ಭೋದೇವ, ಬಂದವರನ್ನು ಕೇಳುತ್ತೇನೆ. ಹೋಯ್ ಬಳಿರೇ ಎಲೈ ಸೇವಕ, ನೀನು ದಾರು, ನಿನ್ನ ಹೆಸರನ್ನು ಹೇಳು. ಥಟ್ಟನೆ ನನ್ನ ಮುಂದೆ ಹೇಳುವಂತದ್ದು ನಾವು. ಬಳಿರೇ ಎಲೈ ಸಾರಥಿ, ಇಲ್ಲಿಗೆ ಬಂದ ಕಾರಣವೇನೆಂದರೆ, ಇವತ್ತಿನ ದಿವಸ anegundi ಉತ್ಸವಕ್ಕೆ ಕೊಪ್ಪಳ ಜಿಲ್ಲಾ ಆಡಳಿತದಿಂದ ಕಾರ್ಯಕ್ರಮವನ್ನು, ತೊಗಲುಗೊಂಬೆ ಕಾರ್ಯಕ್ರಮ ನೀಡಿರುವರು. ಅದರ ವಿಚಾರಕ್ಕಾಗಿ ಈ ತೊಗಲುಗೊಂಬೆ ಆಟ ಕಾರ್ಯಕ್ರಮ ಬಾಲಕ, ನಿನ್ನ ತೊಗಲುಗೊಂಬೆ ಆಟ ಚೆನ್ನಾಗಿ ನೀ ತೆಗೆದುಕೊಂಡವರಾಗ್ರಿ. ಏನಪ್ಪ ತಮ್ಮ, ಯಾರೋ ಬಂದ್ರಲ್ಲ ಇವ್ರ?
ಹಾ, ಮಾತಾಡ್ಸ.
ಯಾರು ಬಂದ್ರು ಇವ್ರು? ಏನು ಕೊಡ್ತಾರೇನ?
ಏನು ಕೊಡ್ತಾರೆ ಬಹುಮಾನ, ಮಾತಾಡ್ಸ.
ಕೊಟ್ರು ಕೊಳ್ಳೆ ತಡಿಯಪ್ಪ ಮರೆ, ನಮ್ಮ ಇಲ್ಲೇ ನಮ್ಮ ಸರ್ ಬಂದಾರ.
ಹಾ, ಮಾತಾಡ್ಸ, ಮಾತಾಡ್ಸ.
ಕೊಟ್ರೇಶ್ ಸರ್ ಬಂದಾರ, ನಮ್ಮ ಶಂಕರ್ ಸರ್ ಬಂದಾರ, ಮಾತಾಡ್ತಾರೆ ಸ್ವಲ್ಪ.
ಮಾತಾಡ್ಸ.
ಹೋಯ್! ಭೋ ಬಂದವರು ದಾರನ್ನು ಕೇಳ್ತೀನಿ ಹೋಯ್. ಅಳಿರೇ ಎಲೈ ಸೇವಕ, ಬಂದವರು ದಾರನ್ನು ಕೇಳುವ ನೀನು ದಾರು, ನಿನ್ನ ಹೆಸರವೇನು? ಥಟ್ಟನೆ ನನ್ನ ಮುಂದೆ ಹೇಳುವಂತದ್ದು ನಾವು. ನಾವು ಸಾರಥಿ ಸಾರಥಿ ಅಂತ ದೇವ ತಮ್ಮ ನಾಮಾಂಕಿತವನ್ನು ಹೇಳಬೇಕು. ಹೊಳಿರೇ ಎಲೈ ಸಾರಥಿ, ನಾವು ದಾರೆಂದರೆ ಅಂಗ ವಂಗ ಕಾಳಿಂಗ ಕಾಂಬೋಜ ಮಗದಮಯ ಚಪ್ಪಣ್ಣ ದೇಶ ಒತ್ತುವ ತಪ್ಪು ಕಾಣಿಕೆ ಒತ್ತು ಹೋಗುವ ನನ್ನ ಹೆಸರು ಶ್ರೀಕೃಷ್ಣ. ಅರ್ಥ ಮಾಡಿಕೊಂಡ ಸಾರಥಿ ಸಾಧಿಸಲು ನಮ್ಮ ಪ್ರೀತಿ.
ಶ್ರೀಕೃಷ್ಣ.
ಶ್ರೀಕೃಷ್ಣ ಪಾತಾವಾದ್ರೆ ಅಂದವರ ಮಂದಿರ ಬಿಟ್ಟು ಸಭಾಮಂದಿರಕ್ಕೆ ಬಂದ ಅರ್ಥನ ದೇವ. ಹೊಳಿರೇ ಎಲೈ ಸಾರಥಿ.
ಮತ್ತೆ
ಇವತ್ತು anegundi ಉತ್ಸವಕ್ಕೆ ನಮ್ಮನ್ನು ಕರೆತರುವವರು ಆದ ನಿಮಿತ್ತ ಕಾರಣ ಇಲ್ಲಿಗೆ ಬರೋದು ಕಂಡ ಸಾರಥಿ ಸಾಧಿಸುವ ಪ್ರೀತಿ.
ಹೌದು.
ಶ್ರೀಕೃಷ್ಣ ಪರಮಾತ್ಮ ಚಂದಾಗಿ ಸಂಪತ್ತು ಈ ಕಡೆ ಬಂದವರು ಬರುವಂತವಾಗಿದೆ.
ಮಾತಾಡ್ಸ ಮಾತಾಡ್ಸ.
ಮಾತಾಡ್ತಾನ?
ಮಾತಾಡ್ಸ, ಚಂದ ಆಡ್ಸ.
ಹೊಳಿರೇ ಎಲೈ ಸಾರಥಿ.
ಮತ್ತೆ
ಇವತ್ತಿನ ದಿವಸಕ್ಕೆ ಬಂದ ಕಾರಣವೇನು?
ಅದೇ ಕೇಳ್ತೀನಿ.
ನಮ್ಮ ಮುಂದೆ ಕೇಳುವಂತವಂತನಾಗು. ಆ ಹೇ ದೇವ, ಇಲ್ಲಿಗೆ ಬಂದ ಕಾರಣವೇನೆಂದರೆ ಇವತ್ತಿನ ದಿವಸ ಇಲ್ಲಿ anegundi ಉತ್ಸವಕ್ಕೆ ನಮ್ಮನ್ನು ಕರೆತರುವರು. ಅದಕ್ಕೆ ಬರೋಣ ಕಂಡ್ಯ ಬಾಲಕ.
ಬಂದ್ರೆ ಬಹಳ ಚಲೋ ಆತು.
ಬಂದು ಬಹಳ ಚಲೋ ಇದ್ರೆ ಈ ಕಡೆ ಬರುವಂತವರಾಗಿರಿ.
ಹ್ಮ್.
ದೇವ ತಮ್ಮ.
ಹಾ.
ಬಂದ.
ಬಂದ.
ಏಳು ಮಂದಿ ಗೋಡನ್ ರೆಡಿ ಮಾಡಕ್ ಯಾರ್ಯಾರು ಕರಿಬೇಕೇ ತಮ್ಮ?
ಹುಟ್ಟಿದವಾರಿ ಅಮ್ಮ ಶಿವನ ಕರಿ ಹೋಗ್ಬೇಡ.
ಎಲ್ಲೆಲ್ಲಿ ಅದಾರೋ, ಎಲ್ಲೆಲ್ಲ ಬಂದ್ರೆ ಅವ್ರು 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 ಎಲ್ಲೇ ಮಕ್ಕಂದಾರೋ ಏನೋ.
ಯಾರು ಹೋಗ್ಬೇಡ, ಚಂದ ಆಡ್ಸ.
ಇನ್ನ ಬಂದಾರ ಅವ್ರು, ಮುಂಜಾನೆ ಬಂದಾರ.
ಮಾತಾಡ್ಸ ಮಾತಾಡ್ಸ.
ಎಲ್ಲಿ ಬಂದಾರೋ ಏನ್ ತಾನ ಮಾತಾಡ್ತಾರಪ್ಪ. ಇವ್ರು ಎಲ್ಲೇ ಅಡಿಗೆ ಬಾಡಿ ಬಿಟ್ರೋ ಏನ? ಏ ತುಟ್ಟಿ.
ಯಾಕೆ ದುಬಾರಿ?
ಏ ತುಟ್ಟಿ.
ಯಾಕೆ ಯಾಕ?
ಯಾಕಲೇ ಸುಮಾರು ಇವತ್ತು ಯಾಕೆ ಬಂದಿಲ್ಲ ಇಲ್ಲಿ? ಇವತ್ತು anegundi utsava ಇಲ್ಲಿ ಕಾರ್ಯಕ್ರಮ ನಡೆದೈತೆ, ಅದಕ್ಕೆ ಬಂದ್ವಿ. ಶ್ರೀಕೃಷ್ಣ ಪರಮಾತ್ಮ ಏಳು ಮಂದಿ ನಾ ಕರೆತರು ಅಂತ ಕರ್ಕೊಂಬ ಅಂತ ಹೇಳ್ಯಾನ. ನಾವೇ ಮಾಡ್ಬೇಕಲ್ಲ ಅಲ್ಲಿ ಬಂದ ಚಂಡ ಆಡ್ಬೇಕ ಹುಪ್ಪೇಣ ನಮಗ ಚಂಡ ಆಡ್ಬೇಕಾರೆ ಕರೆ ಕಳ್ಸ್ಯಾನ ಶ್ರೀಕೃಷ್ಣ ಪರಮಾತ್ಮ. ಹಾ, ಬಂದ್ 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 ಇಲ್ಲೇ ಕೂತ, ಇಲ್ಲೇ ಕೂತ, ಇಲ್ಲಿ ನಾನು ಕೂತ ಇಲ್ಲಿ ಯಾ ಅಡಿಗಾಡ್ಬೇಕು ಹೋಗ್ಬೇಡ ಅಲ್ಲಿ.
ಏನ್ ಕಾಣಿಸೋದು ಇಲ್ಲ, ಏನೂ ಇಲ್ಲ.
ಮಾತಾಡ್ಸ.
ಹೋರೇವ ಬಂದರ ಧರ್ಮದ ಕೇಳ್ತೀನಿ, ನಿಮ್ಮಲ್ಲಿ ಇರ್ತಕ್ಕಂಥ 7 ಮಂದಿ ಗೋಳರನ್ನ ರೆಡಿ ಮಾಡ್ರಿ. ನಿಮ್ಮಲ್ಲಿ ಇರ್ತಕ್ಕಂಥ 7 ಚೆಂಡನ್ನು ಬಿಸಾಕುವಂತವರಾಗಿರಿ. ಹಾ, ತಗರಪ್ಪ ಚೆಂಡ ತಗರಪ್ಪ.
ಮುತ್ತಿನ ಚೆಂಡು ಬರ್ತಾ
ಮುತ್ತಿನ ಚೆಂಡು ಬರ್ತಾ ಹಿಡ್ಕಪ್ಪ ಕ್ಯಾಚಿನ. ಹೋಗಿ ಸ್ವಾಮಿ, ತಗೋರಿ.
ಹೋಗಿ ಸ್ವಾಮಿ.
ತಗೋರಿ, ಹೋಗಿ ಸ್ವಾಮಿ, ತಗೋರಿ, ಹೋಗಿ ಸ್ವಾಮಿ, ತಗೋರಿ, ಹೋಗಿ ಸ್ವಾಮಿ, ತಗೋರಿ, ಹೋಗಿ ಸ್ವಾಮಿ, ತಗೋರಿ. ಎತ್ತ ಬಿಟ್ಟರೆ ಚೆಂಡ ಎತ್ತ ಬಿಟ್ಟೆ ಎತ್ತ ಗೊತ್ತಲ್ಲ ಚೆಂಡ ಇಲ್ಲೇ ಹೊಡ್ಕೊಂಡು ಕುಂತಪ್ಪ. ಹೋತಪ್ಪ ಈ ಕಡೆಗೆ ಬರ್ರ, ಈ ಕಡೆಯಿಂದ ಹೋಯ್ತು ಈ ಕಡೆ ಬರ್ರ. ಏ ಹುಕ್ಕಣ ನಮಗೆ ಎದಕ್ ಬಾಯಿದೆ? ಇಲ್ಲಪ್ಪ, ನಿನ್ನ ಸ್ವಲ್ಪ ಮುದ್ದೆ ಹೊಡೆದು ಬಾಯಿಂದ ಹಿಂಗ ಮುಖದಿಂದ ಹೋಗ್ಬಿಡ್ತೀವಿ. ಬಾರ ಹುಕ್ಕಣ ಮಗನ ಈ ಕಡೆ ಬಾ. ಎಲ್ಲ ದೊಡ್ಡ ಮರದ ಕಳೆದಿದೆ. ಇತ್ತರಿಂದ ಏನಪ್ಪ ಅಂದ್ರೆ ಧರ್ಮರಾಜನ ಯಾವ ಕಡೆಯಿಂದ ಬರ್ತಿದ್ದ? ಗರಿಬಾರೋ ವಿಘ್ನೇಶ ನೀನು ಗಜವದನ, ಗರಿಬಾರೋ ವಿಘ್ನೇಶ ನೀನು ಗಜವದನ, ನಾಟಕ ನಿಗಮನ ನೋಡದ ಮೆರೆಯೋ ನೀನು, ಬಂದ ವಿಘ್ನಗಳನ್ನು ಚಂದಾಗಿ ಗರಿಬಾರೋ ವಿಘ್ನೇಶ ನೀನು ಗಜವದನ.
ತೋರು ಐ.
ಈತಾರಪ್ಪ ಪಂಚ ಪಾಂಡವರ ಧರ್ಮರಾಜನ ಬಂದ್ಬಿಟ್ಟಪ್ಪ. ಹಳಿರೇ ಎಲೈ ಸಾರಥಿ,
ಮತ್ತೇನವ?
ಇವತ್ತಿಗೆ 14 ವರ್ಷ ವನವಾಸ ಮುಗಿದು ಒಂದು ವರ್ಷ ಅಜ್ಞಾತ ಮುಗಿದು ಒಂದು ವರ್ಷ ಅಜ್ಞಾತ ಇರುವುದು. ನಮ್ಮ ತಮ್ಮನನ್ನು ಕರೆತರುವಂತವನಾಗು ಬಾಲಕ. ಕರೆತರ್ತಾರೆ ಕರೆತಾರೆ, ಇಲ್ಲೇ ಆದ್ರೆ ಬರ್ತಾರೆ ಬರ್ತಾರೆ. ಆಯೇ ಅರ್ಜುನ ಮಹಾರಾಜನೇ, ನಿಮ್ಮ ಅಣ್ಣ ಧರ್ಮರಾಜ ಕರೆತರುವನು ಬರುವಂತವನಾಗು. ಹೊರಗ ಬಂದವರ್ಯಾರು ನೋಡಿ ಬಾರೆ ಕಮಲ ಮುಖಿಯ,
ಹೊರಗೆ ಬಂದವರ್ಯಾರು ನೋಡಿ ಬಾರೆ ಕಮಲ ಮುಖಿಯ.
ಹೊರಗ ಬಂದವರ್ಯಾರು ನೋಡಿ ಬಾರೆ ಕಮಲ ಮುಖಿಯ,
ಹೊರಗೆ ಬಂದವರ್ಯಾರು ನೋಡಿ ಬಾರೆ ಕಮಲ ಮುಖಿಯ.
ಹೊರಗ ಬಂದವರ್ಯಾರು ನೋಡಿ ಬಾರೆ ಕಮಲ ಮುಖಿಯ.
ಹೊರಗೆ ಬಂದವರ್ಯಾರು ನೋಡಿ ಬಾರೆ ಕಮಲ ಮುಖಿಯ.
ತೈ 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 ಅಂತಂತದ ತಾಯಿ. ಆ ಹೇ ಅರ್ಜುನ ಮಹಾರಾಜನೇ, ನಿಮ್ಮ ಅಣ್ಣನ ಧರ್ಮರಾಜನ ಕರೆತಿರುವನು, ಬೇಗನೆ ಬರುವಂತದ್ದು ಓ ಧರ್ಮ ಅರ್ಜುನ ಮಹಾರಾಜನೇ.
ಬಳಿ ನಮಸ್ತೆ ಅಣ್ಣ, ನಿನ್ನ ಪಾದಕ್ಕೆ ಬಿದ್ದಿರುವೆನು. ಆ ಏ ಅರ್ಜುನ, ಮೇಲೆ ಹೇಳುವಂತ ನಾವು. ಆ ಏ ಅಣ್ಣ, ಇವತ್ತಿನ ದಿವಸ ನನ್ನ ಕರೆಸಿದ ಕಾರಣವೇನು? ತಕ್ಷಣ ಹೇಳೋಣ ಧರ್ಮನಂದನ. ಆ ಏ ತಮ್ಮ ಅರ್ಜುನ, ಇಲ್ಲಿಗೆ 14 ವರ್ಷ ವನವಾಸ ಮುಗಿದು ಒಂದು ವರ್ಷ ಜ್ಞಾತವಾಸ ಇರೋದು. ನಾವು ಎಲ್ಲಿ ಹೋಗಬೇಕು? ಎಲ್ಲಿ ಹೋದರೆ ನಮ್ಮ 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 ಕ್ಷೇಮವಾಗುವುದು ತಮ್ಮ ಅರ್ಜುನ? ಆ ಏ ಅಣ್ಣ ಧರ್ಮನಂದನ, ನೀನೇ ಹಿರಿಯರ ಕೂತ್ಕೊಂಡು ನಮ್ಮನ್ನು ಸಣ್ಣ ಚಿಕ್ಕವರನ್ನು ಕೇಳಿದ್ರೆ ನಾವೇನು ಹೇಳ್ಬೇಕಣ್ಣ ಧರ್ಮನಂದನ? ಆ ಏ ತಮ್ಮ, ನೀನು ಹೇಳದಿರ್ಬೇಕಪ್ಪ ತಮ್ಮ. ಆ ಏ ಅಣ್ಣ, ನಮ್ಮಲ್ಲಿ ನಕುಲ ಸಹದೇವರು ಇರುವವರು, ಅವರಿಗೆ ಹಿಂದಾರು ತಿಂಗಳ ಮುಂದಾರು ತಿಂಗಳ ಭವಿಷ್ಯ ಇರೋದು. ಅವ್ರು ಹೇಳೋಣ ನಾ ಧರ್ಮನಂದನ. ಹಾಗಾದ್ರೆ ಈ ಕಡೆ ಬರೋದು ತಮ್ಮ. ನಮೋ ನಮೋ ಧರ್ಮನಂದನ, ನಿನ್ನ ಪಾದವನ್ನು ಕಂಡು ಈ ನಕಲ ಸ್ಥಾನವನ್ನು ವಂದಿಸುತ್ತೇನೆ. ಐಶ್ವರ್ಯವಾಗ ತಮ್ಮ, ಮೇಲಕ್ಕೆ ಹೇಳುವಂತನಾಗು. ಆಯೇ ಧರ್ಮನಂದನ, ಇವತ್ತಿನ ನನ್ನ ಕರೆಸಿದ ಕಾರಣ ಏನು ಧರ್ಮನಂದನ? ಆಯೇ ತಮ್ಮ, ಇವತ್ತಿನ ದಿವಸ 14 ವರ್ಷ ವನವಾಸ ಮುಗಿತು, ಒಂದು ವರ್ಷ ಜ್ಞಾತವಾಸ ಇರೋದು. ನಾವು ಎಲ್ಲಿ ಹೋಗಬೇಕು? ಎಲ್ಲಿ ಹೋದ್ರೆ ನಮ್ಮ ಕ್ಷೇಮ ತಮ್ಮ ನಕುಲ ಸಹದೇವನೇ? ಆಯೇ ಅಣ್ಣ, ನಾವು ಎಲ್ಲಿ ಹೋದ್ರೆ ಕ್ಷೇಮ ಆಗೋದಂದ್ರೆ ಉತ್ತರ ದಿಕ್ಕಿನಲ್ಲಿ ಆನೆಗೊಂದಿ ವಿರಾಟ ಮಹಾರಾಜರು, ಅವನ ಹತ್ತಿರ ಹೋಗಿ ನಾವು ಯಾರಿಗೆ ಅರಿಯದಂತೆ ಇರಬೇಕಣ್ಣ ಧರ್ಮನಂದನ. ಆಯೇ ತಮ್ಮ, ನಿನ್ನ ಆದಿ ಅಂತ ಹೇಳಿ ಇತ್ತ ಕಡೆ ಬರುವಂತ ನಾವು. ಆಯೇ ಸಾರಥಿ, ನಮ್ಮ ತಮ್ಮನಾದ ಭೀಮನ ಕರೆತಿರುವಂತರು. ನಮಸ್ತೆ, ನಾಡಿನ ಪಾದವನ್ನು ಕಂಡು ಭೀಮಸೇನನನ್ನು ವಂದಿಸುತ್ತೇನೆ. ಐಶ್ವರ್ಯವ ತಮ್ಮ, ಮೇಲಕ್ಕೆ ಹೇಳುವಂತನಾಗು. ಆ ಏ ಅಣ್ಣ, ಇವತ್ತಿನ ದಿವಸ ನನ್ನ ಕರೆಸಿದ ಕಾರಣವೇನನ್ನ ಧರ್ಮನಂದನ? ಆಯೇ ತಮ್ಮ, ನಮ್ಮ 14 ವರ್ಷ ವನವಾಸ ಮುಗಿದವು, ಒಂದು ವರ್ಷ ಒಂದು ಅಜ್ಞಾತ ವರ್ಷ ಉಳಿದಿರುವುದು. ನಾವು ಎಲ್ಲಿ ಹೋಗಬೇಕು? ಎಲ್ಲಿ ಹೋದ್ರೆ ನಮ್ಮ ಕಾಲಕ್ಷೇಮ ತಮ್ಮ ಧರ್ಮನಂದನ? ಆಯೇ ಅಣ್ಣ, ನಿನ್ನಲ್ಲಿ ನಿನ್ನ ಹಿಂದೆ ಹುಟ್ಟಿರ್ತಕ್ಕಂಥ ಚಿಕ್ಕ ಚಿಕ್ಕ ತಮ್ಮಗಳು ನಾವು ನಮ್ಮನ್ನು ಕೇಳಿದರೆ ನಾವೇನು ಹೇಳ್ಬೇಕಣ್ಣ ಧರ್ಮನಂದನ? ಆಯೇ ತಮ್ಮ, ನೀನೇ ಹೇಳ್ಬೇಕು ತಮ್ಮ. ಆಯೇ ಅಣ್ಣ, ನನ್ನ ನಕುಲ ತಮ್ಮನನ್ನು ಕೇಳಿ ಕೇಳು, ಅವನು ಹೇಳುತ್ತಾನೆ. ಆದ್ರೆ ಈ ಕಡೆ ಬರುವಂತವನಾಗು. ಆ ಏ ಲೈ ಸಾರಥಿ, ನನ್ನ ತಮ್ಮನದ ಅರ್ಜುನನ್ನು ಕರೆತರುವಂತವನಾಗು.
ಆ ಏ ಅಣ್ಣ, ನನ್ನ ಪಾದವನ್ನು ಕಂಡು ನನ್ನ ಅರ್ಜುನನ ವಂದಿಸುತ್ತನ ಧರ್ಮನಂದನ. ಆ ಏ ತಮ್ಮ ಅರ್ಜುನ, ಮೇಲೆ ಹೇಳುವಂತನಾಗು. ಆ ಏ ಧರ್ಮನಂದನ, ಇವತ್ತಿನ ದಿವಸ ನನ್ನ ಕರೆಸಿದ ಕಾರಣವೇನು ಧರ್ಮನಂದನ? ಏ ಅರ್ಜುನ, ಇವತ್ತಿನ ದಿವಸ ನಿನ್ನ ಕರೆಸಿದ ಕಾರಣವೇನೆಂದರೆ, ನಾವು 14 ವರ್ಷ ವನವಾಸ ಮುಗಿತು, 18 ವರ್ಷ, ಒಂದು ವರ್ಷ 14 ಮುಗಿತು. ನಾವು ಎಲ್ಲಿ ಹೋಗಬೇಕು? ಎಲ್ಲಿ ಹೋದರೆ ನಮ್ಮ ಕಾಲ ಚೆನ್ನಾಗಿರುವುದು ಹೇಳ್ತಮ್ಮ ಅರ್ಜುನ. ಆ ಏ ಅಣ್ಣ ಧರ್ಮನಂದನ, ನಾವು ಎಲ್ಲಿ ಹೋಗಬೇಕಂದರೆ ಅಮ್ಮನ ಕುಲ ಸಹದೇವರ ಕೈಯಲ್ಲಿ ಮುಂದಾರು ತಿಂಗಳು ಹಿಂದಾರು ತಿಂಗಳು ಭವಿಷ್ಯ ಸಿಕ್ಕಿರುವುದು. ಅವರನ್ನು ಕೇಳಿದ್ವಲ್ಲ, ನಾವೇನು ಗೊತ್ತೋ ಧರ್ಮನಂದನ, ಆ ದಾರಿಯಲ್ಲಿ ಇತ್ತಗಡೆ ಬರುತ್ತವ ನಾವು. ಅಯ್ಯೋ ಶಿವ ಶಿವ, ನಮ್ಮ ಹೇಳಿದಂಗ ನನ್ನ ಅಣ್ಣ ತಮ್ಮಂದ್ರು ಅಷ್ಟು ಬಂದು ಹೋದ್ರಲ್ಲ. ನಾವು ಎಲ್ಲಿ ಹೋಗಬೇಕು, ಎಲ್ಲಿ ಹೋದರೆ ನಮ್ಮ ಕ್ಷೇಮವಾಗುವುದು ಹೇಳಿದರೆ ನನ್ನ ನಕುಲ ಸಹದೇವರು. ಇವತ್ತಿನ ದಿವಸ ನಾವು ಐದು ಮಂದಿ ಪಾಂಡವರು ಬೇರೆ ವೇಷ ಧರಿಸಿಕೊಂಡು 14 ವರ್ಷ ಒಂದು ಮುಗಿಯಿತು, ಒಂದು ವರ್ಷ ಉಳಿದಿರುವುದು, ನಾವು ಹೋಗುತ್ತೇವೆ. ಆಯೇ ಬನ್ನಿ ಮಾಂಕಾಳಿ, ಬಾರಮ್ಮ ತಾಯಿ, ಬನ್ನಿ ಮಾಂಕಾಳಿ, ಬನ್ನಿ ಮಾಂಕಾಳಿ ತಾಯೇ ಜನನಿ, ನೀ ಕಾಯಬೇಕಮ್ಮ ಮಾತೆ. ಬನ್ನಿ ಮಾಂಕಾಳಿ ತಾಯೇ ಜನನಿ, ನೀ ಕಾಯಬೇಕಮ್ಮ ಮಾತೆ. ಓ ಜನ್ನಂ ನಿನ್ನ ಕಿರ್ತಾಯಿ. ಆಯೇ ತಾಯಿ ಬನ್ನಿ ಮಾಂಕಾಳಿ, ಅಣ್ಣ ತಮ್ಮಂದರು ನನ್ನ ಕೈಯಲ್ಲಿ ಒಟ್ಟು ಪಾಶುಪತ ಶಾಸ್ತ್ರವನ್ನು ಕೊಟ್ಟಿರುವರು. ನಿನ್ನ ಅಡಿದಾರುಗಳನ್ನು ಹಿಡಿದುಕೋ ತಾಯಿ ಬನ್ನಿ ಮಹಂಕಾಳಿ. ಆಯೇ ಧರ್ಮನಂದನ, ಈ ಪಾಶುಪ ಶಾಸ್ತ್ರಗಳನ್ನು ನನ್ನ ಅಡಿದಾರ ಇಡುವಂತ ನಾವು. ಆಯೇ ತಾಯೇ, ಅಣ್ಣ ತಮ್ಮ ಭೀಮ ಬಂದರೆ ಈ ಪಾಶುಪ ಶಾಸ್ತ್ರಗಳನ್ನು ಕೊಡಬೇಡ. ಅರ್ಜುನ ಬಂದು ಕೊಡಮ್ಮ ತಾಯಿ ಬನ್ನಿ ಮಹಂಕಾಳಿ. ಆಗಲೇ ಅರ್ಜುನ, ನಿನ್ನ ತಮ್ಮ ಭೀಮಸೇನ ಬಂದರೆ ಈ ಪೀಲುಗಳನ್ನು ಕೊಡುವುದಿಲ್ಲ, ಆದ್ರೆ ಅರ್ಜುನ ಬಂದು ಕೊಡುತ್ತೇನೆ. ಆ ಏ ಅಣ್ಣ, ಯಾವ ಬಾಯಿನಿಂದ ನುಡಿತಿರುವೆ? ನಾನು ಬಂದರೆ ಕೊಡಬೇಡ, ಅರ್ಜುನ ಬಂದು ಕೊಡಲಿಕ್ಕೆ ನಾನೇನು ನಿಮ್ಮ ನಾವು ಐದು ಮಂದಿ ಪಾಂಡವರು ನಾವು ಹುಟ್ಟಿನ ಹೋದ್ರು ಇಲ್ಲ. ಅಯ್ಯೇ ತಮ್ಮ, ಯಾಕೆ ಕೋಪಗೊಂಡಿರುವಿ? ನೀನು ಶಾಂತನಾಗು ತಮ್ಮ ಭೀಮ. ತಮ್ಮನ ಭೀಮ ಕೋಪಿಸಬ್ಯಾಡೋ ಅನುಜ. ತಮ್ಮನ ಭೀಮ ಕೋಪಿಸಬ್ಯಾಡೋ ಅನುಜ. ಹಿಂದೆ ಮಾಡಿದ ದೋಷ ಬಂದಾವ ತಮ್ಮನ ಅಯ್ಯೇ ತಮ್ಮ ಭೀಮಸೇನ, ನಿನ್ನ ಉಗ್ರ ಸೂರವನ್ನು ಶಾಂತನಾಗು ತಮ್ಮ ಭೀಮಸೇನ. ಆಯೇ ನಿನ್ನ ಮಾತಿಗೆ ಪ್ರತಿ ಉತ್ತರವಿಲ್ಲ. ಆಯೇ ಬನ್ನಿ ಮಾಂಕಾಳಿ, ಆ ಹುಮ್ಮ ಭೀಮನ ಮಾತೇನು? ಅವನು ಬಂದ್ರೆ ಕೊಡಬೇಡ, ಅರ್ಜುನ ಬಂದಂದ್ರೆ ಬಿಲ್ಲು ಬಾಣ ಕೊಡ ತಾಯಿ ಬನ್ನಿ ಮಹಾಂಕಾಳಿ. ಹೋಗಿ ಬಾ ಧರ್ಮರಾಜ, ಒಳ್ಳೆಯದಾಗಲಿ.
ಎಷ್ಟೊತ್ತಿದೆ ಗುರು ಇದು?
ಅಯ್ಯೋ ಶಿವ ಶಿವ, ನಮ್ಮ ಐದು ತಮ್ಮಂದ್ರಿಗಳು ನನ್ನ ಕೈಯಲ್ಲಿ ಬಿಲ್ಲು ಬಾಣ ಕೊಟ್ಟು ಬನ್ನಿ ಮಂಕಳಿ ಕೊಟ್ರಾಯ್ತು. ನಾವು ಎಲ್ಲಿ ಹೋಗಬೇಕೆಂದರೆ ಆನೆಗಲ್ಲಮ್ಮೆ.